ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಒಕ್ಕಲಿಗರ ಸಂಘ ವಿಜಯಪುರ ಟೌನ್ ನೂತನ ಪದಾಧಿಕಾರಿಗಳು ಶ್ರೀ ಓಂಕಾರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ, ಪಟ್ಟಣದ ಟೋಲ್ಗೇಟ್ ಬಳಿ ಇರುವ ಶ್ರೀ ಓಂಕಾರೇಶ್ವರ ಸ್ವಾಮಿ ವೃತ್ತದಲ್ಲಿ 19ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ಧ್ವಜಾರೋಹಣ ಆರಿಸುವ ಮುಖಾಂತರ ನೆರವೇರಿಸಲಾಯಿತು. ಕಾರ್ಯಕ್ರಮವು ಗುರುಪ್ಪನ ಮಠದ ಓಂಕಾರೇಶ್ವರ ಸ್ವಾಮಿ ಒಕ್ಕಲಿಗರ ಸಂಘದ ಅಧ್ಯಕ್ಷ ವಿಎಂ ನಾಗರಾಜ್ ಹಾಗೂ ಹಲವಾರು ಮುಖಂಡರುಗಳ ಉಪಸ್ಥಿತಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘ ವಿಜಯಪುರ ಟೌನಿನ ಅಧ್ಯಕ್ಷರಾದ ಎಂ ಭೈರೇಗೌಡ, ಉಪಾಧ್ಯಕ್ಷರುಗಳಾದ ವಿ ಮಂಜುನಾಥ್, ಕೆ ಪ್ರಭಾಕರ್, ಮುನಿಕೃಷ್ಣಪ್ಪ, ಮರ್ವೆ ರಾಜ್ಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾಸ್ ಹಾಗೂ ಖಜಾಂಚಿ ವಿ ರವಿ, ಕಾರ್ಯದರ್ಶಿ ನವೀನ್ ಕುಮಾರ್, ಪದಾಧಿಕಾರಿಗಳಾದ ಮೋಹನ್ ಕುಮಾರ್, D Raghu, G Lokesh, Sudesh Kumar, Nitesh Kumar, Madhukumar, A Manjunath, Ramesh, Anil Kumar, Madhusudan, S Raju, DN Suresh ಮತ್ತು ಸಂಘದ ಎಲ್ಲಾ ಸದಸ್ಯರುಗಳು ಹಾಗೂ ಪದಾಧಿಕಾರಿಗಳು, ಕುಲಬಾಂಧವರು, ಇನ್ನೂ ಇತರರು ಹಾಜರಿದ್ದರು. ವರದಿ ರಾಜುಗೌಡ.